ನಮಸ್ಕಾರ ಸ್ನೇಹಿತರೆ, welcome to our new video. ಇವತ್ತಿನೊಂದು ವಿಡಿಯೋ ಬಂದು ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ನಿಮ್ಗೆಲ್ಲ ಆಲ್ರೆಡಿ ಒಂದು ನಮ್ದು ತಮ್ಲೈನ್ ನೋಡೇ ಗೊತ್ತಾಗಿರ್ಬೋದು, ನಾವು ಹೋಗ್ತಾ ಇರೋದು ಒಂದು ಶ್ರೀ ಕ್ಷೇತ್ರ ಕಬ್ಬಾಳಮ್ಮ ದೇವಸ್ಥಾನ ಕಬ್ಬಾಳು. ಈ ದೇವಸ್ಥಾನ ಕನಕಪುರಕ್ಕೆ ಸೇರಿದ್ದಾದ್ರೂ ರಾಮನಗರ ಜಿಲ್ಲೆಯವ್ರಿಗಂತೂ ಒಂದು ತವ್ರ ಮನೆ, ಒಂದು ಮನೆ ದೇವ್ರು ಇದ್ದಂಗೆ. ಸೊ ನಮಗೂ ಇದು ಮನೆ ದೇವರು ಕೂಡ ಹೌದು. ಈಗ ಬೆಂಗಳೂರಲ್ಲೆಲ್ಲ ವೀಕೆಂಡ್ ಆಯ್ತು ಅಂದ್ರೆ ಹೇಗೆ ಚಾಮುಂಡಿ ಬೆಟ್ಟಕ್ಕೆ ಶುಕ್ರವಾರ ಎಲ್ಲ ಹೊರಡ್ತಾರೋ, ನಮ್ಮ ಸುತ್ತಮುತ್ತ ರಾಮನಗರ, ಚನ್ನಪಟ್ಟಣ, ಕನಕಪುರ, ಈ ಸುತ್ತಮುತ್ತ ಏನಾಗಿದೆ, ಇನ್ಕ್ಲೂಡಿಂಗ್ ಈವನ್ ಚನ್ನಪಟ್ಟಣ, ಸುಮಾರು ಜನಕ್ಕೆ ಇದೊಂದು ಪಕ್ಕದ ಮನೆ ದೇವರಿದ್ದಂಗೆ. ಅಂದ್ರೆ ಮಂಗಳವಾರ ಭಾನುವಾರ ಬಂತು ಅಂದ್ರೆ ಫಿಕ್ಸು, ಏನಂದ್ರೆ ಕಬ್ಬಾಳ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ನೋದು. ಅದೇ ರೀತಿ ನಾವು ಮಂಗಳವಾರ ಆಗಿರೋದ್ರಿಂದ ಕಬ್ಬಾಳ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ಈ ದೇವಸ್ಥಾನ ಬಂದು ಬೆಂಗಳೂರಿಂದ ಸುಮಾರು ಅರವತ್ತೈದರಿಂದ ಎಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಜೊತೆಗೆ ರಾಮನಗರದಿಂದ ಒಂದು ಮೂವತ್ಮೂರು ಮೂವತ್ನಾಲ್ಕು ಕಿಲೋಮೀಟ್ರು, ಇನ್ನ ಚನ್ನಪಟ್ಟಣ ಅಂತ ಅಂತ ತಗೊಂಡ್ರೆ ಇಪ್ಪತ್ತೆರಡು ಕಿಲೋಮೀಟ್ರು, ಕನಕಪುರಕ್ಕೆಲ್ಲ ನಿಯರ್ ಆಗುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ತಾರೆ ಅಂದ್ರೆ ಜನ ಅತಿ ಹೆಚ್ಚು ಜನ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡ್ತಾರೆ. ನೀವು ಭಾನುವಾರ ಏನೋ ಹೋದ್ರಂತೂ ನಿಮ್ಗೆ ಕಾಲಿಡಕ್ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ ಆ ದೇವಸ್ಥಾನದಲ್ಲಿ. ಈ ದೇವಸ್ಥಾನ ಬಂದು ನಮ್ಮ ಉಪಮುಖ್ಯಮಂತ್ರಿಗಳಾದ ಶಿವಕುಮಾರ್ ಅವರ ಮನೆ ದೇವರು ಕೂಡ ಆಗಿರೋದ್ರಿಂದ ಈ ದೇವಸ್ಥಾನ ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಪ್ರಸಿದ್ಧಿ ಪಡೆದು, ಜೊತೆಗೆ ಏನಂದ್ರೆ ಈ ದೇವಸ್ಥಾನ ಅಭಿವೃದ್ಧಿನೂ ಸಹ ಅಷ್ಟೇ ವೇಗವಾಗಿ ನಡೀತಾ ಇದೆ. ಈ ವಿಡಿಯೋದಲ್ಲೇ ನೋಡ್ಬೋದು ದೇವಸ್ಥಾನ ಕನ್ಸ್ಟ್ರಕ್ಷನ್ ಎಲ್ಲ ಹೇಗ್ ಮಾಡಿದ್ದಾರೆ ಅಂತ. ನಾವು ಈಗ ಕಬ್ಬಾಳ ಗ್ರಾಮ ಎಂಟ್ರಿ ಅದು ಕಬ್ಬಾಳ ಗ್ರಾಮದಿಂದ ನಿಯರ್ ಇರೋದು. ಇಲ್ಲಿ ಸಂಡೇ, ಟ್ಯೂಸ್ಡೇ ಇನ್ಕ್ಲೂಡಿಂಗ್ ಬೇರೆ ಬೇರೆ ರಜೆ ದಿನಗಳಲ್ಲಿ ಅತಿ ಹೆಚ್ಚಾಗಿ ಒಂದು ಪೂಜೆ ಮಾಡಿಸುವಂಥದ್ದು, ಜೊತೆಗೆ ದೇವ್ರು ಮಾಡುವಂಥದ್ದು ಜಾಸ್ತಿ. ಅದಕ್ಕೋಸ್ಕರ ಈಗೆಲ್ಲ ಪಾರ್ಟಿ ಹಾಲ್ಸ್ಗಳೆಲ್ಲ ಜಾಸ್ತಿನೇ ಮಾಡಿದ್ದಾರೆ.
ನೋಡಿ.
ಇನ್ನು ಈ ದೇವಸ್ಥಾನದಲ್ಲಿ ಇನ್ನೊಂದು ವಿಚಾರ ಏನಂತ ಅಂದ್ರೆ, ಈ ದೃಷ್ಟಿ ತೊಗ್ಸೋವಂಥದ್ದು, ಈ ಬೇರೆ ಬೇರೆ ಏನಾದ್ರೂ ಸಮಸ್ಯೆ ಇದ್ರೆ ಬರುವಂತ ಜನಗಳು ಜಾಸ್ತಿ, ಏಕೆಂದ್ರೆ ಹೆಣ್ದೇವ್ರಾಗಿರೋದ್ರಿಂದ. ಜೊತೆಗೆ ಕಾರ್ ಪೂಜೆ ಮಾಡುವಂಥದ್ದು, ಬೈಕ್ ಪೂಜೆ, ವಾಹನ ಪೂಜೆ ಎಲ್ಲ ಜಾಸ್ತಿ. ಈಗ ನಮ್ಮ ಬಿಡದಿಲಿ ಹೆಂಗೆ ಕೋತಿ ಆಂಜನೇಯನ ದೇವಸ್ಥಾನ ಯಾವ ರೀತಿ ಫೇಮಸ್ಸು, ಅದೇ ರೀತಿ ಈ ಸುತ್ತಮುತ್ತ ಇರೋರೆಲ್ಲ ಅಲ್ಲಿ ದೇವಸ್ಥಾನಕ್ಕೆ ಹೋದ್ರೆ ನೀವು ಗಾಡಿ ಪೂಜೆ ಮಾಡಿಸ್ದೆ ಹೋಗೋದೇ ಇಲ್ಲ, ಅಷ್ಟು ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಇದೇ ನೋಡಿ, ಈಗ ಸುಮಾರು ತೋರಿಸ್ತೀನಿ ನೋಡಿ. ಇದೇ ಹೊಸದಾಗಿ ಕಟ್ಟಿರುವಂತದ್ದು ಒಂದು ದೇವಸ್ಥಾನದ ಗೋಪುರ. ಈ ದೇವಸ್ಥಾನ ಮೊದ್ಲು ಹಿಂಗಿರ್ಲಿಲ್ಲ, ಹಳೇದಿತ್ತು. ಇದೆಲ್ಲ ಸುಮಾರು ವರ್ಷಗಳ ನಂತರ ಈಗ ರೀಸೆಂಟ್ ಆಗಿ ಫುಲ್ ದೇವಸ್ಥಾನ ಇನಾಗ್ರೇಷನ್ ಮಾಡಿರೋದು. ಇದು ಅನ್ನ ಸಂತರ್ಪಣೆಗೆ ಅಂತ ಮಾಡ್ತಾ ಇದ್ದಾರೆ, ಇನ್ನೂ ಇನಾಗ್ರೇಷನ್ ಮಾಡಿಲ್ಲ. ಮುಂದೆ ನೋಡೋಣ ಒಳಗಡೆ ಹೋದಾಗ.
ಈ ನಡುವೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ಈ ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆಲ್ಲ ಹೋದ್ರೆ ಸುಮ್ಮನೆ ಈ ಪೂಜೆ ಸಾಮಾನೆಲ್ಲ ತಗೊಳ್ಳೋದು ವೇಸ್ಟ್. ಯಾಕೆಂದ್ರೆ ಅವ್ರಿಗೆ ಏನು ಅದನ್ನು ಮುಟ್ಸೋದೇ ಇಲ್ಲ, ಯೂಸು ಮಾಡಲ್ಲ. ಅದಕ್ಕೋಸ್ಕರ ಏನ್ ಮಾಡ್ತಾರೆ ಜನ, ನಾವು ಸ್ವತಃ ಕೈಯಿಂದಾನೇ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ದೇವಸ್ಥಾನದ ಎದುರುಗಡೆ ಇರುವಂತ ಗೇಟ್ಗೆ ಪೂಜೆ ಮಾಡುವಂಥದ್ದು ಜಾಸ್ತಿ. ದೇವಸ್ಥಾನದ ಕೆಲಸ ಇನ್ನೂ ಪೂರ್ಣ ಆಗದೇ ಇರೋದ್ರಿಂದ ಇನ್ನೂ ಮೇನ್ ಎಂಟ್ರಿಲಿ ಬಿಡ್ತಾ ಇಲ್ಲ, ಲೆಫ್ಟ್ ಸೈಡ್ ಇಂದಾನೇ ಹೋಗ್ಬೇಕು. ಅದಕ್ಕೋಸ್ಕರ ಆ ದೇವಸ್ಥಾನದ ಎಡಭಾಗದಲ್ಲಿ ಈ ಜಾಗ ಇದೆಯಲ್ಲ, ಇದ್ರ ಮೂಲಕನೇ ಎಲ್ಲರೂ ದರ್ಶನಕ್ಕೆ ಹೋಗುವಂಥದ್ದು. ಅವಾಗಿಂದನೂ ಅಷ್ಟೇ, ನೀವೇನಾದ್ರೂ ಪೂಜೆ ಸಾಮಾನು ತಗೋಬೇಕು, ಇಲ್ಲ ಹರಕೆ ಸಾಮಾನು ತಗೋಬೇಕು, ಏನಾದ್ರೂ ನೀವು ಬೇರೆ ಏನಾದ್ರು ಸಾಮಾನು ತಗೋ ಪೂಜೆಗೆ ಅದಕ್ಕೆ ಇದಕ್ಕೆ ಅನ್ನೋದಿದ್ರೆ ನೀವೇನ್ ತಲೆನೇ ಕೆಡಿಸ್ಕೊಳಂಗಿಲ್ಲ. ದೇವಸ್ಥಾನದ ಎಡಭಾಗ ರಸ್ತೆಯಲ್ಲಿ ನಿಮಗೆ ಏಕ್ ಅಂದ್ರೆ ಫುಲ್ ದಾರಿ ಉದ್ದಕ್ಕೂ ನಿಮ್ಗೆ ಅಂಗಡಿಗಳು ಸಿಗುತ್ತೆ. ಯಾವ ರೀತಿ ಬೇಕಾದ್ರೂ ಏನಾದ್ರೂ ನೀವು ತಗೊಂಡು ದೇವಸ್ಥಾನಕ್ಕೆ ಅಲ್ಲೇ ಹೋಗ್ಬೋದು. ಇನ್ನ kabbalamma ದೇವಸ್ಥಾನಕ್ಕೆ ನೀವು ಬರೋದಾದ್ರೆ ಈ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಂತೂ ತುಂಬಾ ರಶ್ ಆಗಿರ್ತಾರೆ ಜನ. ನೀವು ಎಂತ ಇನ್ಫ್ಲೂಯೆನ್ಸ್ ಮಾಡಿಸಿ ಏನೇ ತಗೊಂಡೋದ್ರು ನೀವು ಒಳಗಡೆ ಹೋಗಲ್ಲ, ಅಷ್ಟು ರಶ್ ಆಗಿರುತ್ತೆ. ನೀವು ಅಮಾವಾಸ್ಯೆ ಆಗಿರೋದ್ರ ನಂತರ ನಾವು ಹೋಗಿರೋದ್ರಿಂದ ಸ್ವಲ್ಪ ಜನಸಂಖ್ಯೆ ಕಮ್ಮಿ ಇತ್ತು. ಇಲ್ಲೂ ಸಹ ಒಂದು ಧರ್ಮ ದರ್ಶನ, ಒಂದು ನಾರ್ಮಲ್ ಟಿಕೆಟ್ ಪ್ರೈಸ್ ಆ ಥರ ಈಗೆಲ್ಲ ದೇವಸ್ಥಾನಗಳು ಕಾಮನ್ ಆಗ್ಬಿಟ್ಟಿದೆ. ಯಾಕೆಂದ್ರೆ ದೇವಸ್ಥಾನ ನಡ್ಸೋಕ್ಕೂ ಸಿಬ್ಬಂದಿಗಳು ಎಲ್ಲ ಸ್ಯಾಲ್ರಿ ಕೊಡಬೇಕು, ದೇವಸ್ಥಾನ ನಡೆಸ್ಬೇಕು, ಖರ್ಚುಗಳಿರುತ್ತೆ. ಅದಕ್ಕೋಸ್ಕರ ಯಾವ್ಯಾವ ರೀತಿ ದುಡ್ಡು ಮಾಡ್ಬೇಕು ಅನ್ನೋದು ದೇವಸ್ಥಾನಗಳ ನಡುವೆ ಎಲ್ಲ ಕಲ್ತು ಬಿಟ್ಟಿದ್ದಾರೆ. ಇವಾಗ ನೀವು ಹಾಸನಾಂಬ ನೋಡ್ಬೋದು, ಅಲ್ಲೂ ಮುನ್ನೂರು ರೂಪಾಯಿ ಸಾವಿರ ರೂಪಾಯಿ ಅನ್ನೋ ಥರ ಟಿಕೆಟ್ ಪ್ರೈಸ್ ಮಾಡಿದ್ರು. ಅದೇ ರೀತಿ ಇಲ್ಲೂ ಸಹ ನೂರು ರೂಪಾಯಿ ಅವರೇಜ್ ಇದೆ. ಇದು ಸುಮಾರು ದಿನಗಳಿಂದ ಅಷ್ಟೇ ಇದೆ. ನೂರು ರೂಪಾಯಿ ಟಿಕೆಟ್ ತಗೊಳೋದ್ರಿಂದ ಸ್ವಲ್ಪ ಬೇಗನೆ ದರ್ಶನ ಸಿಗುತ್ತೆ ಅಂತ ಹೋಗ್ತಾ ಇದೀವಿ. ನಾವು ನೂರು ರೂಪಾಯಿ ಟಿಕೆಟ್ ತಗೊಂಡು ಹೋಗಿರೋದ್ರಿಂದ ನಮಗೇನು ಅಂತ ರಶ್ ಫೀಲ್ ಆಗ್ಲಿಲ್ಲ. ಡೈರೆಕ್ಟು ದೇವಸ್ಥಾನ ಎಂಟ್ರೆನ್ಸ್ ಬರುತ್ತಲ್ಲ ಬೋರ್ಡು kabbalamma ದೇವಸ್ಥಾನ ಅಂತ, ಅಲ್ಲಿವರೆಗೂ ಯಾವುದೇ ರೀತಿ ರಶ್ ಇರ್ಲಿಲ್ಲ. ಡೈರೆಕ್ಟ್ ನಾವು ಹೋಗ್ಬಿಟ್ಟು ನಾನು ಆಗ್ಲೇ ಹೇಳ್ದಂಗೆ ಎಂಟ್ರಿವರೆಗೂ ಯಾವುದೇ ರೀತಿ ರಶ್ ಇರಲಿಲ್ಲ. ಇದೇ ನೋಡಿ ಎಂಟ್ರೆನ್ಸು, ಆಗ್ಲೇ ಜೂಮ್ ಆಗಿ ತೋರಿಸಿದ್ನಲ್ಲ ಗೋಪುರ, ಇದೇ ಗೋಪುರ ಅದು. ಆಕ್ಚುಲಿ ಈ ಗೋಪುರ ಎಂಟ್ರೆನ್ಸ್ ಇಂದ ಮೇನ್ ಬಿಡ್ಬೇಕು, ಸದ್ಯಕ್ಕೆ ಅದು ಇನ್ನೂ ಬಿಟ್ಟಿಲ್ಲ. ಇನ್ ಫ್ಯೂಚರ್ ಅಲ್ಲಿ ಬಿಡ್ತಾರೇನೋ ಅದು ಗೊತ್ತಿಲ್ಲ. ಅಲ್ಲಿವರೆಗೂ ನೋಡಿ ಜನ ಇಲ್ಲ. ಈ ಕಡೆ ಎಲ್ಲ ಲೆಫ್ಟ್ ಸೈಡ್ ಹೋಗ್ತಾ ಇರೋದು ಧರ್ಮ ದರ್ಶನ. ಇದು ಸ್ವಲ್ಪ ಯಾರು ಟಿಕೆಟ್ ತಗೊಂಡು ಹೋಗ್ತಾ ಇದಾರಲ್ಲ ರೈಟ್ ಸೈಡು, ಇದು ಅದು ಟಿಕೆಟ್ ತಗೊಂಡು ಹೋಗುವಂತವ್ರು ಮಾಡಿರುವಂತ ದಾರಿ.
ದೊಡ್ಡ ಆರ್ಚ್ ಅಂದ್ರೆ ಗೋಪುರ ಸಿಕ್ಕಾದ್ಮೇಲೆ ಒಳಗಡೆನೆ ಒಂದು ಚಿಕ್ಕದಾಗಿ ಮಾಡಿದ್ದಾರೆ kabbalamma ದೇವಸ್ಥಾನ ಅಂದ್ರೆ ಚಿಕ್ಕ ಗೋಪುರ ಇದು. ಈ ಗೋಪುರ ಅಂದ್ರೆ ಮೇನ್ ದೇವಸ್ಥಾನದ ಗೋಪುರ ಇದು. ಮೊದಲೆಲ್ಲ ಇಲ್ಲೇನೆ ಎಂಟ್ರೆನ್ಸ್ ಬಿಡ್ತಾ ಇದ್ದಿದ್ರು, ಇದ್ರ ಪಕ್ಕದಿಂದ ಇದ್ರ ಮೂಲಕನೇ ಎಲ್ಲರೂ ಒಳಗೋಗುವಂಥದ್ದು. ನಾನು ಆಗ್ಲೇ ಹೇಳ್ದಂಗೆ ರಶ್ ಸ್ವಲ್ಪ ಕಮ್ಮಿ ಇತ್ತು. ಡೈರೆಕ್ಟ್ ಒಂದೇ ಲೈನ್ಗೆ ನಾವು ಹೋಗಿ ನಿಂತ್ಕೊಂಡು ದೂರದಿಂದನೇ ಈಗ ಅಷ್ಟು ಎಲ್ಲ ಸ್ಟೆಪ್ ಮಾಡಿದ್ದಾರೆ. ಎಲ್ಲ ದೇವಸ್ಥಾನದಲ್ಲಿ ಅದೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ಜನ ಉದ್ದ ಇರೋರು ತುಂಡ ಇರೋರು ಹೋಗ್ತಾ ಇರ್ತಾರೆ, ಎಲ್ರಿಗೂ ದೇವ್ರು ಸಿಗಲ್ಲ. ಅದಕ್ಕೋಸ್ಕರ ನೋಡಕ್ಕೋಸ್ಕರ ಸ್ಟೆಪ್ ತರ ಮಾಡಿರ್ತಾರೆ, ಹೈಟ್ ಹೋಗಿ ಡೌನ್ ಬರೋ ತರ. ಅವಾಗ ಹೈಟ್ ಹೋದಾಗ ಪ್ರತಿಯೊಬ್ರಿಗೂ ಆ ಅದ್ರದ್ದು ಮೂರ್ತಿದು ದರ್ಶನ ಸಿಗುತ್ತೆ. ನೋಡಿ, ಇದೇನೆ ಅವತ್ತಿನ ಅಲಂಕಾರ. ಏನ್ ಅಂತ ಗ್ರ್ಯಾಂಡ್ ಅಲಂಕಾರ ಮಾಡಿರ್ಲಿಲ್ಲ, ಯಾಕೆಂದ್ರೆ ಹಿಂದಿನ ದಿನ ಅಮಾವಾಸ್ಯೆಗೆ ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿರ್ತಾರೆ. ಬೇರೆ ಬೇರೆ ದಿನ ಈ ವೀಕೆಂಡ್ ಭಾನುವಾರ ಎಲ್ಲ ಹೋದ್ರೆ ಅವಾಗ ಸಹ ಮಾಡಿರ್ತಾರೆ. ಅದು ಬಿಟ್ರೆ ವಿಶೇಷ ದಿನಗಳಲ್ಲೂ ಮಾಡ್ತಾರೆ.
ಇಲ್ಲಿ.
ಇನ್ನು ಮೇಯ್ನು ದರ್ಶನ ಎಲ್ಲ ಆದ್ಮೇಲೆ ಇನ್ ಪಕ್ಕಕ್ಕೆ ಬಂದ್ರೆ ಅದ್ರದ್ದು ಮಾ kabbalamma ಅವ್ರದ್ದು ಒಂದು ಚಿಕ್ಕ ಮೂರ್ತಿ ಇರುತ್ತೆ. ಅಲ್ಲಿ ನೀವೇನೇ ಏನೇ ಪೂಜೆ ಮಾಡಿಸುವಂಥದ್ದು, ಹರಕೆ ಗಿರ್ಕೆ ಮೇಲೆ ಆ ಥರದ್ದೆಲ್ಲ ಇಲ್ಲಿ ಮುಗಿಸ್ಕೊಂಡು ಇದ್ರ ಪಕ್ಕದಲ್ಲೇ ಗಣೇಶನ ದೇವಸ್ಥಾನ ಇರುವಂಥದ್ದು ಇದೇನೆ. ಇದಾದ್ಮೇಲೆ ಇನ್ನೊಂದಿದೆ ಮುಂದೆ, ಅಂದ್ರೆ ಆ ಕಡೆ ಹೋದ್ರೆ ಸುಬ್ರಹ್ಮಣ್ಯ ದೇವಸ್ಥಾನ ಸಿಗುತ್ತೆ. ಅದಕ್ಕೆ ಮುಂಚೆ kabbalamma ಅವ್ರದ್ದು ಒಂದು ಮರದಲ್ಲಿ ಒಂದು ಮೂರ್ತಿ ಮಾಡಿದ್ದಾರೆ, ತೋರಿಸ್ತೀನಿ ಅದ್ ಮುಂದೆ, ಅದು ಸಿಗುತ್ತೆ. ಇದೇ ನೋಡಿ, ಮರದಲ್ಲಿ ಒಂದು ಮೂರ್ತಿ ಮಾಡಿದ್ದಾರೆ ಅಂತ ಹೇಳಿದ್ನಲ್ಲ, ಆಕ್ಚುಲಿ ಇದೇನೆ. ಇದೆಲ್ಲ ಅಲಂಕಾರ ಈಗ ರೀಸೆಂಟ್ ಆಗಿ ನವರಾತ್ರಿ ಟೈಮಲ್ಲಿ ಅಲಂಕಾರ ಮಾಡಿ ತೆಗೆದಿರುವಂತದ್ದು. ಲೈಟ್ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿ ಕಾಣ್ತಾ ಇಲ್ಲ. ಇದು kabbalamma ಏನು ಮೂಲ ಮೂರ್ತಿ ಇದೆಯಲ್ವಾ, ಅದ್ರ ಹಿಂಭಾಗದಲ್ಲಿ ಇದನ್ನ ಇಟ್ಟಿರುವಂತ ಪ್ರತಿಷ್ಠಾಪನೆ ಮಾಡಿರುವಂತದ್ದು. ಬಲಗಡೆ ಗಣೇಶ ಮೂರ್ತಿ ದೇವಸ್ಥಾನ ಇದೆ, ಎಡಗಡೆ ಬಂದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ. ಇದೇ ನೋಡಿ ಸುಬ್ರಹ್ಮಣ್ಯ ದೇವ ಸ್ವಾಮಿ ದೇವಸ್ಥಾನ. ಇದಕ್ಕೂ ಏನೋ ಅಂತ ಅಲಂಕಾರ ಮಾಡಿಲ್ಲ, ಯಾಕೆಂದ್ರೆ ನಾನು ಆಗ್ಲೇ ಹೇಳ್ದಂಗೆ ನಾವು ಅಮಾವಾಸ್ಯೆ ಆದ್ಮೇಲೆ ಹೋಗಿರೋದ್ರಿಂದ ಅಲಂಕಾರ ಎಲ್ಲ ಏನಿಲ್ಲ, ತೆಗೆದುಬಿಟ್ಟು. ಇನ್ನು ದರ್ಶನ ಎಲ್ಲ ಆದ್ಮೇಲೆ ಒಂದ್ ಹತ್ತು ನಿಮಿಷ ಕೂತ್ಕೊಂಡು ಹೋಗುವಂಥದ್ದು ಪ್ರತಿಯೊಬ್ಬರದ್ದು ವಾಡಿಕೆ. ಹಾಗೆ ಒಂದ್ ಹತ್ತು ನಿಮಿಷ ಕುಂತಿದ್ದು ಅಲ್ಲಿ ಎಲ್ಲ ಒಂದು ಪ್ರಶಾಂತವಾಗಿರುತ್ತೆ ವಾತಾವರಣ. ಅದೆಲ್ಲ ಆದ್ಮೇಲೆ ಅಲ್ಲಿಂದ ನಾವು ಹೊರಗಡೆ ಹೋಗುವಂಥದ್ದು. ಈಗ ಏನ್ ಕಾಣ್ತಾ ಇದೆಯಲ್ಲ ಈಗ ರೈಟ್ ಸೈಡ್, ಆಗ್ಲೇ ನಿಮ್ಗೆ ಹೇಳ್ದಂಗೆ ಇದು. ಇನ್ನು ಮುಂದಿನ ದಿನಗಳಲ್ಲಿ ಇಲ್ಲಿ ಅನ್ನ ಸಂತರ್ಪಣೆ ಅಂತ ಮಾಡುವಂಥದ್ದು ಅವ್ರ ಯೋಜನೆ ಇದೆಯಂತೆ. ಇಲ್ಲ ಇದನ್ನ ಚೌಟ್ರಿ ತರ ಕೊಡ್ಬೋದು ಏನೋ, ಅದು ನನಗೆ ಗೊತ್ತಿಲ್ಲ. ಈಗ ಹೊರಗೆ ಆಲ್ರೆಡಿ ನೀವು ಧರ್ಮಸ್ಥಳ ಅಲ್ಲೆಲ್ಲ ನೋಡ್ಬೋದು, ಅಲ್ಲಿ ಏನಿದೆಯೋ ಆ ಟೈಪಲ್ಲಿ ಇಲ್ಲೂ ಮಾಡ್ಬೇಕು ಅನ್ನೋದು ಅವ್ರ ಥಾಟ್ ಇದೆ. kabbalamma ದೇವಿ ದರ್ಶನ ಆದ್ಮೇಲೆ ಪ್ರತಿಯೊಬ್ರು ಅದರಲ್ಲೇ ಅಲ್ಲಿ ದೇವಸ್ಥಾನದ ಹೊರಗಡೆ ಪಕ್ಕದಲ್ಲೇ ಇರುವಂತ ಬಸವಣ್ಣ ದೇವಸ್ಥಾನಕ್ಕೆ ಹೋಗುವಂಥದ್ದು ವಾಡಿಕೆ, ಅದು ಸಹ ನಂಬಿಕೆನೂ ಹೌದು. ಅದೇ ರೀತಿ ನಾವು ದರ್ಶನ ಎಲ್ಲ ಆದ್ಮೇಲೆ ಅಲ್ಲೇ ಇರುವಂತ ಪಕ್ಕದಲ್ಲೇ ಇರುವಂತ ಒಂದು ಬಸವಣ್ಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಒಂದು ನೋಡ್ಕೊಂಡು ಅಲ್ಲಿಂದ ಹೊರಗಡೆ ಬಂದು.
ಆ ದೇವಸ್ಥಾನಗಳಲ್ಲಿ ಸಂಬಂಧಪಟ್ಟಂಗೆ ಅಲ್ಲಿದು ಏನೇನಿದೆಯೋ ನಂಬಿಕೆ ಆ ತರ ಅಲ್ಲಿ ಕೊಡ್ತಾರೆ. ಇದು ಈ ದೇವಸ್ಥಾನದಲ್ಲಿ ಏನು ಇಲ್ಲಿ ಮಾರಾಟ ಮಾಡುವಂತ ವಸ್ತುಗಳು ಇಲ್ಲಿ ಇಟ್ಟಿರ್ತಾರೆ. ನಾನು ಆಗ್ಲೇ ಹೇಳ್ದಂಗೆ ಒಂದು ಮಂಟಪ ಕಟ್ತಾ ಇದ್ದಾರಲ್ವಾ, ಅದು ಆಲ್ರೆಡಿ ಫಿನಿಶಿಂಗ್ ಅಂತ ಬಂದಿದೆ, ಇನ್ನು ಅದನ್ನು ಯೂಸ್ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ನೋಡಿ ಎಷ್ಟು ಚೆನ್ನಾಗಿದೆ. ಯಾಕೆಂದ್ರೆ ಮನುಷ್ಯರು ಯಾರು ಇನ್ನೂ ಕಾಲಿಟ್ಟಿಲ್ಲ. ನಮ್ ಜನ ಹೋಗಿದ್ರು ಅದು ಇಷ್ಟೊತ್ತಾಗ್ಲೇ ಅದು ಹಾಳು ಮಾಡಿಟ್ಟಿರೋರು. ಮಂಟಪ ಮಾತ್ರ ಕಲ್ಲಲ್ಲೇ ಕಟ್ಸಿದ್ದಾರೆ, ತುಂಬಾ ಚೆನ್ನಾಗಿದೆ. ಯಾವಾಗ ಓಪನ್ ಮಾಡ್ತಾರೆ ಅನ್ನೋದು ಸದ್ಯಕ್ಕೆ ಗೊತ್ತಿಲ್ಲ. ನೋಡೋಣ, ಮುಂದಿನ ದಿನಗಳು ಯಾವ್ದಾನ ವಿಶೇಷ ದಿನಗಳಲ್ಲಿ ಇದನ್ನ ಓಪನ್ ಮಾಡ್ತಾರೆ ಅನ್ಸುತ್ತೆ. ಆ ಟೈಮಲ್ಲಿ ಏನಾನ ಹೋದ್ರೆ ಅದು ವಿಡಿಯೋ ಮಾಡಿ ಹಾಕ್ತಿವಿ. ಸೊ ಅದಾದ್ಮೇಲೆ ದರ್ಶನ ಎಲ್ಲ ಆದ್ಮೇಲೆ ಏನಾದ್ರೂ ನಿಮ್ಗೆ ಏನಾನ ಒಂದು ದೃಷ್ಟಿದೋಷ ಅದು ಇದು ತಡೆ ಓಡಿಸ್ಬೇಕು ಅನ್ನೋದಿದ್ರೆ ಇಲ್ಲೇ ಪಕ್ಕದಲ್ಲಿ ಟಿಕೆಟ್ ಎಲ್ಲ ತಗೊಂಡಿದ್ರೆ ನೀವು ನೋಡಿ ಇಲ್ಲಿ ತೋರಿಸ್ತಾ ಇದೀನಲ್ಲ, ಇಲ್ಲೇ ರೈಟ್ ಸೈಡ್ ಹೋಗಿ ತಡೆ ಹೊಡೆಯೋ ತರ ಇರುತ್ತೆ ಅಲ್ಲ, ಅಲ್ಲಿ ತಡೆ ಹೊಡ್ಸ್ಕೊಂಡು ಬರಬೇಕು. ಈಗೆಲ್ಲ ವಾಶ್ರೂಮ್ ಎಲ್ಲ ವ್ಯವಸ್ಥೆ ಸಹ ಇಲ್ಲೇ ಮಾಡಿದ್ದಾರೆ, ನೀವು ಬೇಕಾದ್ರೆ ಅಲ್ಲಿ ಬಳಸ್ಕೊಬೋದು. ಇದೆಲ್ಲ ಆದ್ಮೇಲೆ ನೀವು ಇನ್ನ ಹೊರಗಡೆ ಬರ್ಬೇಕಾದ್ರೆ ದೇವ್ರಿಗೆ ಸಂಬಂಧಪಟ್ಟಂತ ಏನಾದ್ರೂ ವಸ್ತುಗಳು ಏನಾದ್ರು ಕೊಂಡ್ಕೋಬೇಕು ಅನ್ನೋದಿದ್ರೆ, ಈಗ ತಾಯ್ತ ಕೆಲವ್ರಿಗೆ ಅದು ನಂಬಿಕೆ ಇರುತ್ತೆ, ಕುಂಕುಮ ತೀರ್ಥ ಅದೆಲ್ಲ, ಅದಕ್ಕೆ ಅಂತ ಒಂದು ಸಪ್ರೇಟ್ ಸ್ಟಾಲ್ ಮಾಡಿ ದೇವಸ್ಥಾನದವ್ರನ್ನೇ ಅದನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ. ಎಲ್ಲ ನೀವು ತಗೊಂಡ್ರೆ ಎಲ್ಲಿಂದ ಬಂದಿರ್ತಾರೋ ಅದೇ ಜಾಗದಲ್ಲೇ ರಿಟರ್ನ್ ಹೋಗ್ಬೇಕು. ಇದು ಈಗ ಸದ್ಯದ ಪರಿಸ್ಥಿತಿ ಅವರು ಮಾಡಿರುವಂತ ಒಂದು ರೂಟ್ ಮ್ಯಾಪು. ಇದ್ರ ಮೂಲಕನೇ ನಾವು ಸಹ ಎಕ್ಸಿಟ್ ತಗೊಂಡು. ಸೊ ವಿಡಿಯೋ ಸ್ಟಾರ್ಟಿಂಗಲ್ಲೇ ನಿಮ್ಗೆ ಹೇಳಿದೆ, ಅಲ್ಲಿ ಒಳಗಡೆ ಪೂಜೆ ಮಾಡಲ್ಲ ಅನ್ನೋ ಉದ್ದೇಶದಿಂದ ಎಷ್ಟೋ ಜನ ಈ ದೇವಸ್ಥಾನ ಹೊರಗಡೆ ಒಂದು ಗೇಟ್ಗೆ ಪೂಜೆ ಮಾಡ್ತಾರೆ ಅಂತ. ಸೊ ನಮ್ಮ ಮನೆಗಳಲ್ಲೂ ಅಷ್ಟೇನೆ ಒಂದು ಕರ್ಪೂರ ಒಂದು ಗಂಧದ ಕಡ್ಡಿ ತಗೊಂಡು ದೇವಸ್ಥಾನದಲ್ಲಿ ಪೂಜೆ ಮಾಡೋಣ ಅಂತ ಅಲ್ಲೇ ಹೋಗಿ ಏನು ಗೇಟ್ ಇದೆಯಲ್ಲ ಅಲ್ಲಿ ಫೋಟೋಸ್ ಇರುತ್ತೆ, ಅಲ್ಲಿ ತಗೊಂಡು ನೀವು ಪೂಜೆ ಮಾಡ್ಬಿಟ್ಟು ಹೋಗ್ಬೋದು. ಅದು ನಿಮಗೆ ಬಿಟ್ಟಿದ್ದು, ಕೆಲವರು ಮಾಡ್ತಾರೆ ಕೆಲವರು ಮಾಡಲ್ಲ, ಅವರವರ ನಂಬಿಕೆಗೆ ಬಿಟ್ಟಿದ್ದು ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, ಶುಭ ದಿನ.